ನಾವು ಹುತ್ರಿದುರ್ಗ ಬೆಟ್ಟದಲ್ಲಿದ್ದೀವಿ. ಇಲ್ಲಿ ಪ್ರವಾಸಿಗರು ಬಂದಿದ್ದಾರೆ. ಮೇಡಮ್ ಅವರು ಎಲ್ಲಿಂದ ಬಂದಿದ್ದಾರೆ, ಈ ಸ್ಥಳದ ಬಗ್ಗೆ ಅವರು ಸ್ವಲ್ಪ ಮಾಹಿತಿ ಕೊಡ್ತಾರೆ. ಮೇಡಮ್, ನೀವು ಎಲ್ಲಿಂದ ಬಂದಿದ್ದೀರಿ?
ನಾನು ಶಿರ್ಸಿಯಿಂದ ಬಂದಿದ್ದೀನಿ. ನನ್ನ ಹೆಸರು ವೀಣಾಶ್ರೀ ಅಂತ. ಶಿರ್ಸಿಯಲ್ಲಿ ಕಾರವಾರ ಡಿಸ್ಟಿಕಲ್ಲಿ ನಾವೆಲ್ಲ ಹೇಳ್ತಾರೆ ಕರ್ನಾಟಕದ ಕಾಶ್ಮೀರ ಅಂತ. ಬಟ್ ಕುಣಿಗಲ್ ತಾಲೂಕಲ್ಲಿರೋ ಈ ಹುತ್ರಿ ದುರ್ಗದ ಬೆಟ್ಟ ನೋಡ್ತಾ ಇದ್ದರೆ ಅನಿಸುತ್ತೆ, ನಮ್ಮ ಕಾಶ್ಮೀರ, ಕರ್ನಾಟಕದ ಕಾಶ್ಮೀರ ಏನಿದೆಯೋ ಅದಕ್ಕಿಂತನೂ ಭಾಳ ಸುಂದರವಾಗಿದೆ. ತುಂಬ ಜನರಿಗೆ ಇಲ್ಲಿ ಜಾಗದ ಬಗ್ಗೆ ಗೊತ್ತಿರಲ್ಲ. ನನಗೆ ತುಂಬ ಆಶ್ಚರ್ಯವಾಗ್ತಾ ಇದೆ, ಬೆಂಗಳೂರಂಥ ಹತ್ತಿರದಲ್ಲಿ ಇರ್ತಕ್ಕಂಥ ಇಂಥ ಸುಂದರವಾದ ಬೆಟ್ಟ. ನಾವು ಮಲೆನಾಡು ಕಡೆ ಇರ್ತಕ್ಕಂಥ ಜನ, ನಮಗೆ ಪ್ರಕೃತಿ ಅಂದ್ರೇ ತುಂಬ ಇಷ್ಟ. ಬಟ್ ಬೆಂಗಳೂರು ಹತ್ತಿರ ಇರ್ತಕ್ಕಂಥ ಇಂಥ ಒಳ್ಳೆ ಚಂದವಾದ ಪ್ರಕೃತಿ ನೋಡಿ ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಖುಷಿ ಆಯಿತು ನಂಗೆ ಬಂದಿರೋದು ಇಲ್ಲಿ.
ಮೇಡಮ್, ಮತ್ತೆ ನಿಮಗೆ ಈ ಜಾಗ ನೋಡಿ ಆದಮೇಲೆ ಏನು ಅನಿಸ್ತು? ಯಾವ ಥರ ನಮ್ಮ ಮತ್ತೆ ಪ್ರವಾಸಿಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ಪ್ರತಿಯೊಂದು ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಂದು ಕ್ಷೇತ್ರಗಳು ತುಂಬ ಸುಂದರವಾಗಿದೆ. ಅದನ್ನು ನಾವು ಉಳಿಸ್ಕೊಂಡು ಹೋಗಬೇಕು. ಅದೇ ಇತ್ತೀಚಿನ ದಿನಗಳಲ್ಲಿ ಇಂಥ ಹೊಸ ಹೊಸ ಜಾಗಗಳನ್ನ ಹುಡುಕೊಂಡು ನಾರ್ತ್ ಕಡೆಯವರೆಲ್ಲ ಬರ್ತಾರೆ ಬೆಂಗಳೂರಿಂದ ಟ್ರೆಕ್ಕಿಂಗ್ಗೆ ಹಾಗೆ ಅಂತೆಲ್ಲ. ಸೊ ಅವ್ರಿಗೆಲ್ಲ ಹೇಳೋದು ಒಂದೇ ಮಾತಂದರೆ, ಸ್ವಲ್ಪ ಸ್ವಚ್ಛತೆಯನ್ನು ಕಾಪಾಡಿ. Because ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜಾಗಗಳನ್ನ ನಾವೇ ಉಳಿಸ್ಬೇಕು, ಅದನ್ನು ನೀಟಾಗಿ ನೋಡ್ಕೋಬೇಕು. ಸೊ ಹಾಗಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲ ಸ್ವಚ್ಛತೆನ ಕಾಪಾಡಿ, ಬಂದು ನೋಡಿ, ಇಲ್ಲಿ ಪ್ರಕೃತಿಯ ಆನಂದವನ್ನು ಸವಿರಿ, ಹಾಗೆ ಸ್ವಚ್ಛತೆಯನ್ನು ಕಾಪಾಡಿ.
ನಮಸ್ಕಾರ ಮೇಡಮ್, ಧನ್ಯವಾದಗಳು. ಒಳ್ಳೆ ಖುಷಿ ಆಯಿತು. ಶಿರ್ಸಿಯಿಂದ ಬಂದು ಈ ಜಾಗದ ಬಗ್ಗೆ ಜನಗಳಿಗೆ ಮಾಹಿತಿ ಕೊಟ್ಟಿದ್ದೀರಾ. ತುಂಬ ತುಂಬ ನಮಗೆ ಖುಷಿ ಆಯಿತು. ಯಾಕಂದರೆ ಶಿರ್ಸಿಯಿಂದ ಇಲ್ಲಿಗೆ ಬಂದು ಜನಗಳು ಇವತ್ತೆಲ್ಲ ಉತ್ತರ ಕರ್ನಾಟಕದವರು, ಉತ್ತರ ಭಾರತದವರು ಎಲ್ಲ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ನೋಡ್ಕೊಂಡು ಮತ್ತು ಇಲ್ಲಿರ್ತ ನೀವೇನು ಮನೆಯಿಂದ ನೀರು ಬಾಟ್ಲು ಎಲ್ಲ ತಂದಿರ್ತೀರಲ್ಲ, ದಯವಿಟ್ಟು ಅದನ್ನು ವಾಪಸ್ ತಗೊಂಡೋಗಿ ಅಲ್ಲೆಲ್ಲ ಕೆಳಗಡೆ ಹಾಕಿ ನಿಮ್ಮ ಮನೆ ತವ ಕೇಳಿ ಅಂತಂದು ಹೇಳಿ ಎಲ್ಲ ಪ್ರವಾಸಿಗರಿಗೂ ಕೇಳ್ತಾ ಇದ್ದೀನಿ. ಮತ್ತೆ ಮತ್ತೆ ಮೇಡಮ್ ಬರ್ತಾಯಿರಿ, ತುಂಬ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದಗಳು.
Thank you, thank you, thank you sir.
Cameraman Narasimha ಮೂರ್ತಿಯವ್ರ ಜೊತೆಗೆ Nagaraj kottur ಮಾತಾಡ್ತಿರೋದು. ನಮಸ್ಕಾರ.
ನಿಂದ ಒಂದು 70 ಕಿಲೋಮೀಟ್ರ್ ದೂರದಲ್ಲಿದೆ. ಇದು 1 ಅವರ್ ಜರ್ನಿ ಆಗುತ್ತೆ ಬೆಂಗಳೂರಿಂದ ಇಲ್ಲಿ ಬರಲಿಕ್ಕೆ. ಇಲ್ಲಿ ಬೆಟ್ಟ ಇದು 7 ಸುತ್ತಿನ ಕೋಟೆ. ಕೆಂಪೇಗೌಡರು ಇಲ್ಲಿ ತಮ್ಮ ಕೊನೆ ದಿನಗಳನ್ನ ಇಲ್ಲೇ ಕಳೆದಿದ್ದು ಅಂತ ಪ್ರತೀತಿ. ಇಲ್ಲಿ ಮೇಲ್ಗಡೆ ಬೆಟ್ಟದ ಮೇಲ್ಗಡೆ ಶಂಕರಲಿಂಗೇಶ್ವರ ಸ್ವಾಮಿ ದೇವಾಲಯ ಇದೆ. ಮತ್ತು ಇಲ್ಲೊಂದು ಪುಷ್ಕರಣಿ ಇದೆ. ಇದು ಪುಷ್ಕರಣಿ ಎಂಥ ಬೇಸಿಗೆ ಕಾಲ ಮಳೆ ಯಾವುದೇ ಇದರಲ್ಲೂ ಸಹ ಬತ್ತೋದಿಲ್ಲ. ಇಲ್ಲಿ ಆಗಿನ ಜನರು ತಮ್ಮ ವಿಹಾರಕ್ಕೋಸ್ಕರ ಮಾಡ್ಕೊಂಡಿದ್ದಂಥ ಸ್ಥಳ ಇದು. ನಿಮಗೆ ಗೊತ್ತಿರೋ ಹಾಗೆ ಕೆಂಪೇಗೌಡರ ಕಾಲದಲ್ಲಿ ಮೂರು ಭಾಳ ಇತಿಹಾಸದಲ್ಲಿ ಹೆಸರುವಾಸಿಯಾಗಿರುವಂಥ ಬೆಟ್ಟಗಳಲ್ಲಿ ಸಾವನದುರ್ಗದ ಬೆಟ್ಟ, ಹುತ್ರಿದುರ್ಗದ ಬೆಟ್ಟ, ಹುಲಿಯೂರು ದುರ್ಗದ ಬೆಟ್ಟ, ಈ ಮೂರು ಬೆಟ್ಟಗಳು ಇಲ್ಲೇ ಭಾಳ ಒಂದು 25 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರುವಂಥ ಪ್ಲೇಸ್ ಇದು. ಇಲ್ಲಿ ಭಾಳ ನೋಡಲಿಕ್ಕೂ ಭಾಳ ಸುಂದರವಾಗಿದೆ. ಇಲ್ಲಿ ಈ ಯಾವುದೇ ಥರದ ಶುಲ್ಕಗಳನ್ನು ಸಹ ಇಲ್ಲಿ ವಿಧಿಸ್ತಿಲ್ಲ. ಇವಾಗ ಹುತ್ರಿದುರ್ಗ ಬೆಟ್ಟ ಅಭಿವೃದ್ಧಿ ಪ್ರತಿಷ್ಠಾನ ಒಂದು ಮಾಡಿಕೊಂಡು ಅದರಲ್ಲಿ ಎಲ್ಲ ಈಗ ಮೆಟ್ಲುಗಳ್ನಾಗಲಿ, ಮತ್ತು ಅಲ್ಲಿ ಪಾರ್ಕಿನ ವ್ಯವಸ್ಥೆ ಆಗಲಿ, ಮತ್ತು ಟಿಬಿನಾಗಲಿ, ಪ್ರವಾಸಿ ಮಂದಿರನಾಗಲಿ ಎಲ್ಲ ನಿರ್ಮಾಣ ಮಾಡಿ ಈಗಿನ MLA doctor Ranganath ಅವರು ಇದನ್ನು ಡೆವಲಪ್ ಮಾಡಲಿಕ್ಕೆ ಭಾಳ ಪ್ರಯತ್ನ ಮಾಡಿದ್ದಾರೆ. ಅವರಿಗೆ ನಮ್ಮ ಶ್ಲಾಘನೀಯ. ಮತ್ತು ಇಲ್ಲಿ ಬರುವಂಥ ಪ್ರವಾಸಿಗರು ಸಹ ಒಂದು ತಮ್ಮಲ್ಲೇ ಆದಂಥ ಅವೇರ್ನೆಸ್ ಇಟ್ಕೊಂಡು ಯಾವುದೇ ಪ್ಲಾಸ್ಟಿಕ್ಕು ಮತ್ತು ಕವರ್ಗಳನ್ನು ತಂದು, ವಾಟರ್ ಬಾಟಲ್ಗಳನ್ನು ತಂದು ಇಲ್ಲಿ ಎಸೆದಲ್ಲೇ ಭಾಳ ಶುದ್ಧವಾಗಿಟ್ಟಿದ್ದಾರೆ ಈ ಪರಿಸರನ. ಹಾಗಾಗಿ ಅವ್ರಿಗೂ ಸಹ ಒಂದು ಧನ್ಯವಾದಗಳು ತಿಳಿಸುತ್ತಾ, ಈ ಪ್ರವಾಸ ತಾಣವನ್ನು ನೀವು ಬಂದು ನೋಡಬೇಕು, ಇದನ್ನು ನಿಮ್ಮ ಕುಟುಂಬ ಸಮೇತ ಫ್ಯಾಮಿಲಿಗಳು ಬಂದು ಇಲ್ಲಿ ವೀಕ್ಷಿಸಬೇಕು ಅನ್ನೋದು ನನ್ನ ಕಳಕಳಿಯ ಮನವಿ.
ಸರ್ ನಮಸ್ಕಾರ. ಟೈಮ್ ಬಂದಿದ್ದೀರಾ ಇವಾಗ? ಇದಕ್ಕೆ ಮುಂಚೆ ಬಂದಿದ್ರೆ ಅಲ್ಲಿಗೆ? ನಿಮ್ಗೆ ಹೆಂಗೆ ಅನಿಸ್ತಾ ಇದೆ ಈ ಜಾಗ ನೋಡಿ ಇಲ್ಲಿ?
ಇಲ್ಲ, ಇದು ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಈ ಜಾಗಕ್ಕೆ. ಬಂದು ತುಂಬ ಖುಷಿ ಆಯಿತು. ಪರಿಸರ, ಬೆಟ್ಟ ಗುಡ್ಡ, ಗಿಡಗಳು, ಮರಗಳು ನೋಡಿ ತುಂಬ ಖುಷಿ ಆಯಿತು. ಬೆಳಗಿನ ಹೊತ್ತಲ್ಲಿ ಒಂದು ಟ್ರೆಕ್ಕಿಂಗು ಅಂತ ಬಂದಿರೋದಕ್ಕೂ ಖುಷಿ ಆಗುತ್ತೆ, ಮನಸ್ಸಿಗೊಂಥರ ಉಲ್ಲಾಸ. ಈ ಒಂದು ಕಳಕಳಿಯ ಮನವಿ ಎಲ್ಲ ಜನಗಳು ಇಲ್ಲಿ ಬರೋರ ಹತ್ರ, ಬನ್ನಿ, ನಿಮ್ಮ ತಿಂಡಿ ತಿನಿಸುಗಳೆಲ್ಲ ತೊಗೊಂಡು ಬನ್ನಿ, ಬಟ್ ಅದ್ರಲ್ಲಿ ಏನೇ ಪ್ಲಾಸ್ಟಿಕ್ ಅಂತ ಪದಾರ್ಥ ಇದೆ ಅದನ್ನು ವಾಪಸ್ ನಿಮ್ಮೊಟ್ಟಿಗೆ ತೊಗೊಂಡೋಗಿ ನಿಮ್ಮ ಮನೇಲಿ ಡಿಸ್ಪೋಸಲ್ ಮಾಡ್ಕೊಳ್ಳಿ. ಇಲ್ಲಿ ದಯವಿಟ್ಟು ಇದನ್ನು ಇಲ್ಲಿ ಬಿಸಾಕ್ಬಿಟ್ಟು ಪರಿಸರನ ಕೆಡಿಸ್ಬೇಡಿ. ಪರಿಸರ ಪ್ರಾಣಿಗಳಿರ್ತವೆ, ಇದಿರ್ತವೆ, ಅವಕ್ಕೆಲ್ಲ ತೊಂದರೆ. ಸೊ ಅದೊಂದು ಮನವಿಯ ಕಳಕಳಿಯ ಮನವಿ ಎಲ್ಲರಿಂದನೂ. ಅದನ್ನೊಂದು ತೊಗೊಂಡೊಂದು ವಾಪಸ್ ಹೋಗಿ.
ಸರ್ ನಮಸ್ಕಾರ, ನೀವು ಎಲ್ಲಿಂದ ಬಂದಿದ್ದೀರಿ?
ನಮ್ಮದು ಬೆಂಗಳೂರು.
ನಿಮ್ಮ ಹೆಸರು ಸರ್?
ಗೌತಮ್ ಅಂತ.
ನೋಡಿ ಸ್ನೇಹಿತರೆ, ದಯವಿಟ್ಟು ಎಷ್ಟು ಚೆನ್ನಾಗಿ ಮಾತಾಡಿದ್ರು ನಮ್ಮ ಗೌತಮ್ ಸರ್ ಅಂತ. ತುಂಬ ಅದ್ಭುತವಾದ ವಿಚಾರ ತಿಳಿಸ್ಕೊಟ್ಟಿದ್ದಾರೆ. ಪ್ರವಾಸಿಗರು ಬಂದು ಇಲ್ಲಿ ಸ್ವಚ್ಛತೆ ಕಾಪಾಡಬೇಕು. ಪರಿಸರದಿಂದ ನಾವು, ಈ ಪ್ರಕೃತಿಯಿಂದ ನಾವು ಬದುಕ್ತಾ ಇದೀವಿ ಹೊರತು ಪ್ರಕೃತಿಯಿಂದ ನಾವು ಅದರಿಂದನೇ ನಾವು ಬದುಕ್ತಿರೋ, ನಮ್ಮಿಂದ ಪ್ರಕೃತಿ ಇಲ್ಲ. ಪ್ರಕೃತಿನ ಕಾಪಾಡಿದರೆ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ಒಳ್ಳೆ ಗಾಳಿ, ಮಳೆ, ಬೆಳಕು ಬಂದರೆ ಭಾಳ ತುಂಬ ಅದ್ಭುತವಾಗಿರುತ್ತೆ. ಈ ಮರಗಳು, ಗಿಡ ಮರಗಳನ್ನು ಚೆನ್ನಾಗಿ ನೋಡ್ಕೊಂಡ್ರೆ ಇಲ್ಲಿ ಬಂದಿರತಕ್ಕಂಥ ಸಾರ್ವಜನಿಕರು, ಪ್ರವಾಸಿಗರು, ಮತ್ತು ನೀವೇನು ಮನೆಯಿಂದ ತಗೊಂಬರ್ತೀರಲ್ಲ ಬಾಟ್ಲ್, ನೀರು ಬಾಟ್ಲ್ ಆಗಿರ್ಬೋದು, ಪ್ಲಾಸ್ಟಿಕ್ ಕವರ್ ಏನೇ ಆಗಿರ್ಬೋದು, ತಂದರೆ ತಿರ್ಗಾ ವಾಪಸ್ ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಹೋಗಿ ಅಲ್ಲೆಲ್ಲರೂ ನಿಮ್ಮ ಮನೆ ತವ ಕಸದಲ್ಲಿ ಬಿಸಾಕ್ರಿ. ದಯವಿಟ್ಟು ಈ ಬೆಟ್ಟದಲ್ಲಿ, ಈ ಹುತ್ರಿದುರ್ಗ ಬೆಟ್ಟದಲ್ಲಿ ಬಿಸಾಕಬೇಡಿ. ಭಾಳ ಅದ್ಭುತವಾಗಿದೆ. ಕೆಂಪೇಗೌಡರು ಇಲ್ಲಿ ವಾಸ ಮಾಡ್ತಿದ್ರಂತೆ. ಅಲ್ಲಿ ಮೇಲೆ ರೂಮ್ ಇದೆ, ದೇವಸ್ಥಾನ ಇದೆ, ಮತ್ತು ಒಂದು ನೀರು ಗಂಗೆ ಒಂದು ಸ್ಥಳ ಇದೆ. ಭಾಳ ಅದ್ಭುತವಾಗಿದೆ. 365 ದಿನ ಕೂಡ ಆ ನೀರು ಇಲ್ಲೇ ಇರುತ್ತೆ. ನೀವು ಕೂಡ ಬನ್ನಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.